ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಈ ಘಟಾನುಘಟಿ ರಾಜಕಾರಣಿಗಳು ಆ, ಅವರಿಗೆ ದೈವವಾದ ತಾವು ಈ ಜಂಜಾಟ ತಿಕ್ಕಾಟ ರಾಜಕೀಯದಲ್ಲಿ ದಿನನಿತ್ಯ ಹೆಚ್ಚಾಗಿ ಹೋಗ್ತಾ ಇದೆ. ಇದರ ಪರಿಣಾಮ ಏನಾಗ್ಬೋದು ಗುರುಜಿ?
ರಾಜನಲ್ಲಿ ಜ್ಞಾನ ಇದ್ದಾಗ ಅದು ತಪಸ್ಸು. ರಾಜನಲ್ಲಿ ಜ್ಞಾನ ಹೋಗಿ ಅಧಿಕಾರ ಅಥವಾ ಅಹಂಕಾರದ ಮದ ಬಂದರೆ ಅದು ವಿನಾಶ ಅಂಥೇಳಿ ಶಾಸ್ತ್ರ ಹಿಂದೆಯೇ ಹೇಳಿದೆ. ನಾನಿದನ್ನು ಜಂಜಾಟ ಅಂತ ಹೇಳಲಿಕ್ಕೆ ಹೋಗಲ್ಲ. ನಾನು ಕೇಳಿದ್ರ ನಮ್ಮ ರಾಜ್ಯ ಎಸ್ ಎಂ ಕೃಷ್ಣನವರಂಥ, ಡಿ ಬಿ ಚಂದ್ರೇಗೌಡ್ರಂಥ ಜ್ಞಾನಿಗಳ, ಜ್ಞಾನ ಇದ್ದ ರಾಜಕಾರಣಿಗಳನ್ನು ನೋಡಿದೆ. ಸೊ ಈಗಿನ ಯುವ ಪೀಳಿಗೆ ಏನು ರಾಜಕಾರಣಕ್ಕೆ ಬರ್ತಾರೆ, ಅವರು ಅವರನ್ನು ಮಾಡೆಲ್ಲಾಗಿ ತಗೊಂಡಾಗ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ.
ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಭೂಕಂಪ ಇನ್ನಿತರವಾಗಿ ಎಲ್ಲೆಲ್ಲೋ ಭವಿಷ್ಯವಾಣಿ ಬರ್ತಾ ಇದೆ, ತಾವು ಅದಕ್ಕೆ ಏನು ಹೇಳ್ತೀರಿ?
ನೋಡಿ, ಪ್ರಕೃತಿ ಅನ್ನೋದು ನಾವು ಹಾಳು ಮಾಡ್ಕೊಂಡು ಬಂದಾಗಿದೆ. ಅದು ಭವಿಷ್ಯವಾಣಿ ಏನು ಹೇಳೋದು ಬೇಡ. ನಮ್ಮ ಡೆಲ್ಲಿಗೆ ಹೋದರೆ ಯಾರು ನಾರ್ಮಲಿ ಆರೋಗ್ಯವಾಗಿದ್ದವನು ಡೆಲ್ಲಿ ಬದಿಗೆ ಒಂದು ರೌಂಡ್ ಹತ್ತು ದಿನ ಇದ್ದರೆ ಅವನು ಬ್ರಾಂಕೈಟ್ಸ್ ಇನ್ಫೆಕ್ಷನ್ನು, ನಿಮೋನಿಯಾ ಗಿಫ್ಟ್ ಹಿಡ್ಕೊಂಡೇ ಬರ್ತಾನೆ. ಅದು ನಾನು ಹೋದರೂ ಅಷ್ಟೇ, ನೀವು ಹೋದರೂ ಅಷ್ಟೇ. ಕಾರಣ ಪ್ರಕೃತಿ ಆ ಮಟ್ಟಕ್ಕೆ ನಾವು ಹಾಳು ಮಾಡಿಟ್ಟಿದ್ದೀವಿ. ಇನ್ನೂ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಐದು ವರ್ಷ ಬಿಟ್ಟು ನಮ್ಮ ಎ ಟಿ ಎಮ್ಮಲ್ಲಿ ದುಡ್ಡಿರುತ್ತೆ, ಆದರೆ ಮನೆಗಳಲ್ಲಿ ಜನ ಇರಲ್ಲ. ಆ ಪರಿಸ್ಥಿತಿಗೆ ನಾವು ತಂದ್ಕೊಳ್ತೀವಿ.
Thank.